ಹಲೋ ನಮಸ್ತೆ, welcome to Satish all in one Kannada YouTube channel. So ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರಥಮ ಪಿ ಯು ಸಿ ಪೂರಕ ಪರೀಕ್ಷೆಯನ್ನು ಉಪನಿರ್ದೇಶಕರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೆಸುವ ಕುರಿತು ಒಂದು ಸುತ್ತೋಲೆ ಅನ್ನುವಂಥದ್ದು ಬಂದಿದೆ. ಅಂದರೆ ರಿಪೀಟರ್ಗೆ ಎಕ್ಸಾಮ್ಸ್ ಅನ್ನುವಂಥದ್ದು, ಅದರ ಟೈಮ್ ಟೇಬಲ್ ಅನ್ನುವಂಥದ್ದನ್ನ ಕೂಡ ಇವತ್ತು ಅಂದರೆ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಪ್ಡೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ನೀವಿಲ್ಲಿ ನೋಡಬಹುದು. ಸೊ ಈ ಪಿ ಡಿ ಎಫ್ ಅನ್ನುವಂಥದ್ದನ್ನು ನೀವು ಗಮನಿಸಿ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರಥಮ ಪಿ ಯು ಸಿ ಪೂರಕ ಪರೀಕ್ಷೆಯ ವೇಳಾಪಟ್ಟಿ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನುವಂಥದ್ದು. ಸೊ ಪೂರಕ ಪರೀಕ್ಷೆ ಅನ್ನುವಂಥದ್ದು ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ. ಬೆಳಗಿನ ಅವಧಿಯಾದರೆ ಹತ್ತು ಹದಿನೈದರಿಂದ ಒಂದು ಮೂವತ್ತರವರೆಗೆ. ಹಾಗೆ ಈ ಕಡೆ ನಮ್ಮ ರೈಟ್ ಸೈಡಲ್ಲಿ ನೀವು ನೋಡೋದಾದರೆ ಎರಡು ಹದಿನೈದರಿಂದ ನಾಲ್ಕು ಮೂವತ್ತು ಅಂತ ಸೆಕೆಂಡ್ ಅಂದರೆ ಮಧ್ಯಾಹ್ನದ ಅವಧಿ ಅನ್ನುವಂಥದ್ದು ಕೂಡ ಕಾಣಿಸುತ್ತೆ. ಸೊ ಈ ಕಡೆನೇ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ ಇದೆ ಬೆಳಗಿನ ಅವಧಿಗಳಲ್ಲಿಯೇ. ಸೊ ಹಾಗಾಗಿ ನೀವು ಅಬ್ಸರ್ವ್ ಮಾಡ್ತಾ ಹೋದರೆ ಇಲ್ಲಿ ನೀವು ನೋಡ್ಬೋದು ವಿಷಯ ಮತ್ತು ವಿಷಯದ ಸಂಕೇತ ಅನ್ನುವಂಥದ್ದು ಇಪ್ಪತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕನ್ನಡ ಮತ್ತು ಅರೇಬಿಕ್ ಅನ್ನುವಂಥದ್ದು. ಅಂದರೆ ನೀವು ಯಾವ ಸಬ್ಜೆಕ್ಟನ್ನು ತೆಗೆದುಕೊಂಡಿರ್ತೀರೋ ಅದರ ಆಧಾರದ ಮೇಲೆ ಇರ್ತದೆ. ಇಲ್ಲೇ ಪಕ್ಕದಲ್ಲಿ ವಿಷಯದ ಸಂಕೇತ ಕೂಡ ಇದೆ ನೋಡಿ. ನೆಕ್ಸ್ಟ್ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಇತಿಹಾಸ ಸಬ್ಜೆಕ್ಟ್ ಕೋಡ್ ಬಂದು ಟ್ವೆಂಟಿ ಒನ್, ಭೌತಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಬಂದು ಥರ್ಟಿ ತ್ರೀ, ಇದು ಇಪ್ಪತ್ತೊಂದಿರುತ್ತೆ. ಹಾಗೆ ಇಪ್ಪತ್ತ ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ರಾಜ್ಯಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ ಅನ್ನುವಂಥ ಎಕ್ಸಾಮ್ಸ್ ಅನ್ನುವಂಥದ್ದು ಬೆಳಗಿನ ಸೆಷನಲ್ಲಿರುತ್ತೆ. ಹಾಗೆ ಗುರುವಾರ ಇಂಗ್ಲೀಷ್ ಅನ್ನುವಂಥದ್ದು ಸಬ್ಜೆಕ್ಟ್ ಕೋಡ್ ಝೀರೋ ಟೂ ಅನ್ನುವಂಥದ್ದು ಅದು ಸಹ ಬೆಳಗಿನ ಸೆಷನಲ್ಲೇ ಇರುತ್ತೆ. ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ತರ್ಕಶಾಸ್ತ್ರ ಅಥವಾ ವ್ಯವಹಾರ ಅಧ್ಯಯನ, ಗಣಿತ, ಶಿಕ್ಷಣಶಾಸ್ತ್ರ ಇವುಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಅನ್ನುವಂಥದ್ದು ಇರುತ್ತೆ. ನಿಮ್ಮ ಸಬ್ಜೆಕ್ಟ್ ಕೋಡ್ನ ನೀವು ನೋಡ್ಕೊಳ್ಬೋದು, ಅದು ಬೆಳಗಿನ ಸೆಷನಲ್ಲೇ. ಹಾಗೆ ಇಪ್ಪತ್ತ ಆರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ರಜಾ ದಿನ ಇರುತ್ತೆ. ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಅವತ್ತು ಭೂಗೋಳಶಾಸ್ತ್ರ, ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಗೃಹ ವಿಜ್ಞಾನ, ಮೂಲ ಗಣಿತ ಅನ್ನುವಂಥದ್ದು. ಸೊ ನನಗೆ ಗೊತ್ತಿದೆ ಸುಮಾರು ಜನಕ್ಕೆ ಇಂಗ್ಲೀಷ್ ಮೀಡಿಯಮಲ್ಲಿ ನೀವು ಓದ್ತಾ ಇರ್ತೀರ. ಸೊ ಹಾಗಾಗಿ ಈ ವಿಡಿಯೋದ ಕೊನೆಯಲ್ಲಿ ನಾನು ಇಂಗ್ಲೀಷ್ ಮೀಡಿಯಮ್ನ ಒಂದು ಈ ಪಿ ಡಿ ಎಫ್ ಕೂಡ, ಅಂತಂದರೆ ಏನು ಇಂಗ್ಲೀಷ್ನಲ್ಲಿರ್ತಕ್ಕಂಥ ಟೈಮ್ ಟೇಬಲ್ನ ಕೂಡ ನಾನು ತೋರಿಸ್ತಾ ಇರ್ತೀನಿ, ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀನಿ, ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಹಾಗೆ ಇಪ್ಪತ್ತೆಂಟು ನೋಡೋಕ್ಕೋದ್ರೆ ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಭೂಗರ್ಭಶಾಸ್ತ್ರ, ವಿದ್ಯುನ್ಮಾನ ಶಾಸ್ತ್ರ, ಗಣಕ ವಿಜ್ಞಾನ ಅಂತ ಹೇಳಿ ಕರೆಯಲಾಗುತ್ತೆ. ಸೊ ಅದನ್ನು ಕೂಡ ಎಕ್ಸಾಮ್ ಅನ್ನುವಂಥದ್ದು ಅದಿರುತ್ತೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ ಇರುತ್ತೆ. ನೆಕ್ಸ್ಟ್ ಮೂವತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ Hindi subject code zero three ಅನ್ನುವಂಥದ್ದು ಇರುತ್ತೆ. ಹಾಗೆ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ ಮತ್ತು ಫ್ರೆಂಚ್ ಈ ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿದಾಗೆ ಬೆಳಗಿನ ಸೆಷನಲ್ಲಿ ಎಕ್ಸಾಮ್ ಅನ್ನುವಂಥದ್ದಿರುತ್ತೆ.
ನೋಡಿ, ಇಲ್ಲಿ ಆಫ್ಟರ್ನೂನ್ ಸೆಷನ್ ಬಂದು ಅದೇ ದಿನ ಶುಕ್ರವಾರ ಐ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಆಪ್ಷನಲ್ ಸಬ್ಜೆಕ್ಟ್ಸ್ ಇಲ್ಲಿ ತೊಗೊಂಡಿರ್ತಾರೆ ನೋಡಿ. ಹಿಂದೂಸ್ತಾನಿ ಸಂಗೀತ, ಮಾಹಿತಿ ತಂತ್ರಜ್ಞಾನ, retail, automobile, beauty and wellness ಅನ್ನುವಂಥದ್ದು ಅದರ ಸಬ್ಜೆಕ್ಟ್ಸ್ ಕೋಡ್ ಕೂಡ ಇಲ್ಲಿದೆ. ಸೊ ಅದು ಬಂದು ಆಫ್ಟರ್ನೂನ್ ಸೆಷನ್ ಇರುತ್ತೆ. ಇದು ಮಾತ್ರ ಆಫ್ಟರ್ನೂನ್ ಸೆಷನ್, ಉಳಿದವೆಲ್ಲ ಬೆಳಗಿನ ಸೆಷನಲ್ಲೇ ಇರುತ್ತೆ. ಸೊ ಇಲ್ಲಿ ಅಧ್ಯಕ್ಷರ ಸಹಿಯನ್ನು ಕೂಡ ನಾವು ಗಮನಿಸಬಹುದು. ಅದ್ರ ಜೊತೆಗೆ ಸುಮಾರು ಜನ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ಇರ್ತಾರೆ. ಸೊ ಇಂಗ್ಲೀಷ್ ಒಂದು ಲ್ಯಾಂಗ್ವೇಜಲ್ಲಿ ಕೂಡ ಇಲ್ಲಿ ನಿಮಗೆ ಟೈಮ್ ಟೇಬಲ್ ಅನ್ನುವಂಥದ್ದನ್ನ ನೀಡಿದ್ದಾರೆ. ಸಪ್ಲಿಮೆಂಟ್ರಿ ಎಕ್ಸಾಮ್ ಅದನ್ನು ಒಂದು ಸಲ ನೋಡಿ, ನಾನು ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಸೊ ನೀವು ನೋಡ್ಕೊಳ್ಬೋದು. Same dates but subjects name ಅನ್ನುವಂಥದ್ದು ಇಂಗ್ಲೀಷ್ನಲ್ಲಿರುತ್ತೆ ಅಷ್ಟೇ ಅನ್ನುವಂಥದ್ದನ್ನ ಹೇಳ್ತಾ ಸ್ಕೋ ವಿಡಿಯೋ ಅನ್ನುವಂಥದ್ರ ಬಗ್ಗೆ ಅಭಿ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಮುಂದಿನ ಒಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದಗಳು. ಶುಭ ದಿನ. Take care and have a nice day and all the best for all the students. ಈ ಒಂದು ಪಿ ಡಿ ಎಫನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿದ್ದೇನೆ ಈಗಾಗಲೇ. ಸೊ ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬಹುದು. ಆ ಟೆಲಿಗ್ರಾಮ್ ಗ್ರೂಪ್ಗಳ ಎಲ್ಲ ಲಿಂಕ್ಸ್ ಅನ್ನುವಂಥದ್ದು ವಿಡಿಯೋದ ಡಿಸ್ಕ್ರಿಪ್ಷನ್ ಇರ್ತದೆ, ಅಲ್ಲಿಂದ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದ. ಶುಭ ದಿನ. Take care and have a nice day and all the best for all the students. Thank you for watching.